ನಮಸ್ಕಾರಗಳು. ಜ್ಯೋತಿ ಭಟ್ಸ್ ಪ್ರಪಂಚದ ಕಥಾಲೋಕಕ್ಕೆ ಸ್ವಾಗತ. ಶಿವಪುರಾಣದ ಲಿಂಗೋದ್ಭವ ಏನು ಕತೆ ನೋಡೋಣ ಬನ್ನಿ. ಸರ್ವಂ ಲಿಂಗಮಯಂ ಜಗತ್ ಎಂಬ ವ್ಯಾಸೋಕ್ತಿಯಂತೆ ಚರಚರಾತ್ಮಕವಾದ ಈ ಸಮಸ್ತ ಪ್ರಪಂಚವೇ ಲಿಂಗಮಯವಾಗಿ ಹೋಗಿರುವಾಗ ಅಗಣನೀಯವಾದ ಈ ಲಿಂಗಗಳ ಸಂಖ್ಯೆಯು ಎಷ್ಟಿರುವುದೆಂಬುದನ್ನು ಹೇಳಲು ಸಾಧ್ಯವಿಲ್ಲ. ಅನಾದಿ ಅನಂತವಾದ ಸ್ವಯಂಭೂ ಲಿಂಗಗಳೆಲ್ಲ ಮೂರು ಲೋಕಗಳಲ್ಲೆಲ್ಲ ವ್ಯಾಪ್ತವಾದುವು. ಇಂತಹ ಮಹಾಲಿಂಗೋದ್ಭವ ಮಹಾತ್ಮೆಯ ಕಥೆಯನ್ನು ಈಗ ನಾವು ಕೇಳೋಣವೇ? ಒಂದಾನೊಂದು ಕಾಲದಲ್ಲಿ ಸೃಷ್ಟಿಕರ್ತನಾದ ಬ್ರಹ್ಮದೇವನು ತನ್ನ ಮಾನಸ ಪುತ್ರರಾದ ಸನಕಾದಿ ಮಹರ್ಷಿಗಳಿಂದಲೂ ಮಾರೀಚಿ ಮೊದಲಾದ ನವ ಬ್ರಹ್ಮರುಗಳಿಂದಲೂ ತನ್ನಿಂದ ಸೃಷ್ಟಿ ಮಾಡಲ್ಪಟ್ಟ ಮನು ಮುನಿ ಗಂಧರ್ವರುಗಳಿಂದಲೂ ಕೂಡಿ ಒಡ್ಡೋಲಗ ಮಾಡಿಕೊಂಡು ತಾನೇ ದೊಡ್ಡವನು, ತಾನೇ ಇಡೀ ಪ್ರಪಂಚಕ್ಕೆ ಕಾರಣ ಎಂದು ಅಜ್ಞಾನದಿಂದ ಮೆರೆಯುತ್ತಿರುವಾಗ ಇಡೀ ಜಗತ್ತೇ ಅಸತ್ಯ ಪ್ರಜ್ವಲಿಸಿ ದುಷ್ಕಾರ್ಯ ಹೆಚ್ಚಿ ಯಥಾಪಿತ ಯಥಾಪುತ್ರ ಎಂಬಂತೆ ಲೋಕೇಶನು ಜನಕನೂ ಆದ ಬ್ರಹ್ಮನಂತೆಯೇ ಲೋಕದ ಜೀವಿಗಳು ಸಮಸ್ತರು ತಮ್ಮನ್ನೇ ತಾವು ಹೊಗಳಿಕೊಳ್ಳುತ್ತಾ ಗುರುನಿಂದೆ ದೇವತಾ ನಿಂದೆ ಮೊದಲಾದವುಗಳನ್ನು ಮಾಡುತ್ತಾ ಜಗತ್ತಿನಲ್ಲಿ ಅಜ್ಞಾನವು ಆವರಿಸಿ ಜಗತ್ತೇ ಕೆಡುವ ಸಂಭವ ಉಂಟಾಯಿತು. ಆಗ ರಕ್ಷಣಕರ್ತನಾದ ವಿಷ್ಣು ತನ್ನ ರಕ್ಷಣೆಯಲ್ಲಿ ಈ ತೆರನಾದ ಅಸತ್ಯಾಚರಣೆಯು ದುಷ್ಕಾರ್ಯ ಪ್ರವರ್ತನೆಯು ಉಂಟಾಗಲು ಕಾರಣವನ್ನು ತಿಳಿದು ಬ್ರಹ್ಮನಿಗೆ ಬುದ್ಧಿ ಹೇಳಿ ಇನ್ನಾದರೂ ಲೋಕೋದ್ಧಾರ ಕಾರ್ಯ ಮಾಡಬೇಕೆಂದು ಯೋಚಿಸಿ ತಕ್ಷಣವೇ ತನ್ನ ವಾಹನವಾದ ಗರುಡವನ್ನೇರಿ ಸತ್ಯಲೋಕಕ್ಕೆ ಬಂದು ಬ್ರಹ್ಮದೇವನ ಸಭೆಯನ್ನು ಪ್ರವೇಶಿಸಿದನು. ಆಗ ಬ್ರಹ್ಮನು ಇವನನ್ನು ಕಂಡು ಕಾಣದವನಂತೆ ನಿರ್ಲಕ್ಷ್ಯ ಮಾಡಿ ಮುಖ ತಿರುಗಿಸಿ ಕುಳಿತು ಆತ್ಮಸ್ತುತಿ ಮಾಡುತ್ತಿರಲು ವಿಷ್ಣು ತಾನಾಗಿಯೇ ಅವನ ಸಮೀಪಕ್ಕೆ ಹೋಗಿ ಬ್ರಹ್ಮನನ್ನು ಕುರಿತು, ವತ್ಸ ವಿಧಾತ, ಇದೇಕೆ ಇಷ್ಟು ಅಜ್ಞಾನಿಯಾಗಿರುವೆ? ವಿಶ್ವದ ಉತ್ಪತ್ತಿ ಸ್ಥಿತಿ ಲಯ ಕರ್ತವಾದ ಆದಿನಾರಾಯಣನು ನಾನೇ ಸೃಷ್ಟಿಯ ಉತ್ಪಾದನೆಗಾಗಿ ಈ ನಾಭಿಕಮಲದಿಂದ ನಿನ್ನನ್ನು ನಾನೇ ಹುಟ್ಟಿಸಿರುವೆನು.
ನನ್ನನ್ನು ವಿಶ್ವಾಧಾರನೆಂತಲೂ ವಿಶ್ವಸಂಭವನೆಂತಲೂ ವಿಷ್ಣುವೆಂತಲೂ ಕರೆಯುವರು. ನನ್ನ ಕರುಣೆಯಿಂದಲೇ ಸಕಲ ಜೀವರಾಶಿಗಳು ಬದುಕಿರುವವು. ನೀನೂ ಸಹ ನನ್ನ ದಯೆಯಿಂದಲೇ ಬದುಕಿರುವೆ. ನನ್ನ ಕರುಣೆಯ ಒಂದು ನಿಮಿಷವಾದರೂ ತಪ್ಪಿತೆಂದರೆ ಆವಾಗ ನಿಮ್ಮಗಳ ಪಾಡೇನಾಗಬಹುದು ಎಂಬುದನ್ನಾದರೂ ಯೋಚಿಸಿ ನೋಡು. ಹೀಗಿರುವಾಗ ಜಗದ್ರಕ್ಷಕನಾದ ನನ್ನನ್ನು ಹೊಗಳದೆ ಸುಮ್ಮನೆ ಆತ್ಮಸ್ತುತಿಯನ್ನೇಕೆ ಮಾಡಿಕೊಳ್ಳುತ್ತಿರುವೆ? ಆದ್ದರಿಂದ ಇನ್ನಾದರೂ ಆತ್ಮಸ್ತುತಿ ಮಾಡಿಕೊಳ್ಳದೆ ಜಗದೊಡೆಯನಾದ ನನ್ನನ್ನೇ ಸ್ತುತಿಸು ಎಂದು ತನ್ನನ್ನೇ ಮೇಲು ಮಾಡಿಕೊಂಡು ಮಾತನಾಡಿದನು. ವಿಷ್ಣುವಿನ ಗರ್ವೋಕ್ತಿಯನ್ನು ಕೇಳಿ ಕೋಪದಿಂದ, ಎಲ್ಲ ನನ್ನೀ ಸಭೆಯಲ್ಲಿ ದೇವಾದಿ ದೇವನಾದ ಸ್ವಯಂಭುವಾದ ನನ್ನನ್ನು ನೀನು ವತ್ಸ ವತ್ಸ ಎಂದು ಕರೆಯುವೆಯಲ್ಲ, ನನ್ನೆದುರಿನಲ್ಲಿ ಎಂಥ ಮಾತನಾಡುತ್ತಿರುವೆ ಎಂದು ಕೋಪಗೊಂಡನು. ಹೀಗೆ ಬ್ರಹ್ಮ ಮತ್ತು ವಿಷ್ಣುವಿಗೆ ಘನಘೋರವಾದ ಕದನ ಪ್ರಾರಂಭವಾಯಿತು. ಹೀಗೆ ವಿಷ್ಣು ಬ್ರಹ್ಮರು ತಮ್ಮ ತಮ್ಮ ವಾಹನಗಳನ್ನೇರಿ ಅತಿ ಭಯಂಕರವಾಗಿ ಪರಸ್ಪರ ಯುದ್ಧ ಮಾಡತೊಡಗಿದರು. ಈ ದಿವ್ಯಾಸ್ತ್ರಗಳೆರಡೂ ನಡುದಾರಿಯಲ್ಲಿ ಒಂದನ್ನೊಂದು ಸಂಧಿಸಿ ಅಗ್ನಿವೃಷ್ಟಿಗೆರೆಯುತ್ತಾ ಹೋರಾಡುತ್ತಿದ್ದವು. ಇವುಗಳೆರಡರ ಸಂಬಂಧದಿಂದ ಬ್ರಹ್ಮಾಂಡವೇ ದಹನವಾಗುತ್ತಿರಲು ಜಗದ ಜೀವಿಗಳೆಲ್ಲ ಏಕರೀತಿಯಾಗಿ, ಹೇ ಪರಮೇಶ್ವರ, ಇವರಿಗೆಲ್ಲರಿಗೂ ಕರ್ತುವಾದ ನೀನಾದರೂ ಇವರ ಅಜ್ಞಾನಮಯವಾದ ಈ ಕಲಹವನ್ನು ತಪ್ಪಿಸಬಾರದೆ? ನೀನು ಸುಮ್ಮನೆ ಕುಳಿತರೆ ಇನ್ನು ನಮ್ಮಗಳ ಗತಿಯೇನು ಎಂದು ವಿಧ ವಿಧವಾಗಿ ಪ್ರಲಾಪಿಸತೊಡಗಿದರು. ಜಗತ್ತಿನ ಜೀವಿಗಳ ಈ ವಿಧವಾದ ದೀನ ಪ್ರಾರ್ಥನೆಯನ್ನು ಕೇಳಿದ ಪರಶಿವನು ಅದಕ್ಕಾಗಿ ತಾನು ಮಹಾಲಿಂಗ ರೂಪದಿಂದ ಅವರೀರ್ವರ ಮುಂದುಗಡೆಯಲ್ಲಿಯೇ ಆವಿರ್ಭವಿಸಿದನು. ದಿವ್ಯತರವಾದ ಈ ಸ್ವಯಂಭೂ ಆದಿಲಿಂಗವು ಸಹಸ್ರ ಜ್ವಾಲಾಮಾಲೆಗಳಂತೆ ಪ್ರಕಾಶಮಯವಾಗಿದ್ದು ಅದರ ಪ್ರತಿಛಾಯೆಯು ಪ್ರಳಯ ಕಾಲದ ಮೇಘ ಪಂಕ್ತಿಯಂತೆ ಬಹು ಭಯಂಕರವಾಗಿತ್ತು. ಹೀಗೆ ಅನಿರ್ದೇಶ್ಯ ಸ್ವರೂಪವೂ ಅನೌಪಮ್ಯವೂ ಆದಿ ಮಧ್ಯಾಂತರಹಿತವೂ ಸ್ವಯಂ ಪ್ರಕಾಶವೂ ಆದ ಆ ಜ್ಯೋತಿರ್ಲಿಂಗವನ್ನು ನೋಡಿ ವಿಷ್ಣುವು ಆಶ್ಚರ್ಯಚಕಿತನಾಗಿಯೂ ಬ್ರಹ್ಮನು ಅತ್ಯಂತ ಮೋಹಿತನಾಗಿಯೂ ನಿಂತುಕೊಂಡರು. ಆಗ, ಎಲೈ ಅಭಿಮಾನಿಗಳೇ, ಸಾಕು ಮಾಡಿರಿ, ನಿಮ್ಮ ಅಭಿಮಾನದ ಈ ಯುದ್ಧವನ್ನು ಸಾಕು ಮಾಡಿರಿ. ನಿಮ್ಮಿಬ್ಬರಿಂದಲೂ ಬೇರೆಯಾದ ಒಂದು ದಿವ್ಯ ಜ್ಯೋತಿಯು ಈಗ ಅನಾಯಾಸವಾಗಿ ಉದ್ಭವಿಸಿರುವುದು. ನಿಮ್ಮಿಬ್ಬರಿಗೂ ಅಧಿಕನೂ ಜನಕನೂ ಆಗಿರುವ ಇನ್ನೊಬ್ಬನಿರುವಾಗ ನೀವೇಕೆ ನಾನು ಹೆಚ್ಚು ನಾನು ಹೆಚ್ಚು ಎಂದು ಹೋರಾಡುತ್ತಿರುವಿರಿ? ನಿಮ್ಮಿಬ್ಬರೊಳಗೆ ಯಾರು ಅಧಿಕರೆಂಬ ವಿಚಾರವನ್ನು ಬೇಕಾದರೆ ನಿಮ್ಮ ಮಧ್ಯೆ ಉದ್ಭವಿಸಿರುವ ಈ ಲಿಂಗಮೂರ್ತಿಯ ಪಾದ ಶಿರಸ್ಸುಗಳನ್ನು ಕಾಣ ಹೋಗಿರಿ. ನಿಮ್ಮಿಬ್ಬರಲ್ಲಿ ಯಾರು ಆ ಅಂಗಗಳನ್ನು ಕಂಡುಬರುವರೋ ಅವರೇ ಅಧಿಕರು ಎಂಬ ಶಬ್ದವು ಆಕಾಶಮಂಡಲದಿಂದ ಹೊರಬಿದ್ದಿತು. ಈ ವಾಣಿಯನ್ನು ಕೇಳಿ ಬ್ರಹ್ಮ ವಿಷ್ಣುವರು ತಮ್ಮ ವ್ಯಾಜ್ಯವನ್ನು ಇತ್ಯರ್ಥ ಮಾಡಿಕೊಳ್ಳಲು ತೀರ್ಮಾನಿಸಿದರು. ಅದಕ್ಕಾಗಿ ವಿಷ್ಣು ವರಾಹ ರೂಪ ತಾಳಿ ಭೂಮಿಯ ತಳಭಾಗಕ್ಕೂ, ಬ್ರಹ್ಮನು ಹಂಸದ ರೂಪ ತಾಳಿ ಆಕಾಶ ಮಾರ್ಗಕ್ಕೂ ಹೊರಟರು. ಆ ಹಂಸದ ರೆಕ್ಕೆಗಳು ಬಹು ವಿಸ್ತೀರ್ಣವಾಗಿದ್ದು ಅದರ ಮೈಕಾಂತಿಯು ಸ್ಫಟಿಕದಂತೆ ಅತ್ಯಂತ ಶುಭ್ರವಾಗಿತ್ತು. ವಿಷ್ಣುವು ಮೇರು ಪರ್ವತದಂತೆ ವಿಸ್ತೀರ್ಣವಾದ ದೇಹವುಳ್ಳ ಮಹಾವರಾಹ ರೂಪವನ್ನು ಧರಿಸಿ ಅದರ ಉದ್ದಳತೆಯು ನೂರಾರು ಯೋಜನವಿದ್ದು ಅದು ಹಿಮ ಶೃಂಗದಂತೆ ಶುಭ್ರವಾಗಿತ್ತು. ಅತ್ಯಂತ ತೀಕ್ಷ್ಣವಾದ ನಖಗಳಿಂದಲೂ ಕಠಿಣತರವಾದ ಕೋರೆ ಹಲ್ಲುಗಳಿಂದಲೂ ದೀರ್ಘವಾದ ಮೂಗಿನಿಂದಲೂ ಕರ್ಕಶವಾದ ಸ್ವರದಿಂದಲೂ ದೃಢತರವಾದ ದೇಹದಿಂದಲೂ ಗಿಡ್ಡ ಗಿಡ್ಡ ಕಾಲುಗಳಿಂದಲೂ ಅತ್ಯಂತ ಭಯಂಕರವಾಗಿ ತೋರುತ್ತಿತ್ತು. ಈ ರೂಪವನ್ನು ಧರಿಸಿದ ವಿಷ್ಣುವು ಭೂಮಿಯ ಕೆಳಭಾಗಕ್ಕೆ ಲಿಂಗದ ತಳಬದಿಗೆ ಸಾಗುತ್ತಾ ಸಾಗಿದನು. ಈ ರೀತಿಯಾಗಿ ಹಂಸವರಾಹಗಳ ರೂಪಗಳಿಂದ ಹೊರಟ ಹರಿಬ್ರಹ್ಮರು ಎಷ್ಟೋ ಸಹಸ್ರ ವರ್ಷಗಳವರೆಗೆ ಆಕಾಶ ಪಾತಾಳಗಳಲ್ಲಿ ಅವಿಶ್ರಾಂತವಾಗಿ ಶೋಧಿಸಿದರು. ಆದರೂ ಅವರಿಗೆ ಸ್ವಯಂಭೂ ಲಿಂಗದ ಅರಿವು ಹತ್ತಲಿಲ್ಲ. ಹೀಗೆ ಹಾರುತ್ತಾ ಹಾರುತ್ತಾ ಬ್ರಹ್ಮನು ತೀರ ನಿಶಕ್ತನಾಗಿದ್ದರೂ ರೋಷದಿಂದ ಮೆಲ್ಲೆ ಮೆಲ್ಲನೆ ಹಾರುತ್ತಿರುವಾಗ ಮೇಲಿನಿಂದ ಒಂದು ಕೇತಕಿ ಪುಷ್ಪವು ಇವನ ಕಡೆಗೆ ಇಳಿದು ಬರುತ್ತಿತ್ತು. ಆಗ ಬ್ರಹ್ಮನು, ನೀನು ಎಲ್ಲಿಂದ ಬಂದಿರುವೆ ಎಂದು ಕೇಳಲಾಗಿ, ನಾನು ಪರಶಿವನ ಮಸ್ತಕದಿಂದ ಬಂದಿರುವೆ ಎಂದು ಕೇತಕಿಯು ಉತ್ತರ ಕೊಟ್ಟಿತು. ಈ ಕೇತಕಿ ಕುಸುಮದ ಜೊತೆಗೆ ಬ್ರಹ್ಮನು, ಇದು ಶಿವಲಿಂಗದ ತುದಿ ಎಲ್ಲಿರುವುದು ಎಂದು ಕೇಳಲಾಗಿ, ಅದು ಅತ್ಯಂತ ಎತ್ತರದಲ್ಲಿದೆ, ನಿನ್ನನ್ನು ನೋಡುವಾಗ ನಿನಗೆ ಅಷ್ಟು ಮೇಲೆ ಹೋಗಲು ಸಾಧ್ಯವಾಗುವ ಲಕ್ಷಣವಿಲ್ಲ, ಹಾಗಾಗಿ ನಿನಗೆ ಹೋಗಲು ಸಾಧ್ಯವಿಲ್ಲ ಎಂದು ಕೇತಕಿ ಪುಷ್ಪ ಹೇಳಿತು. ಈ ಕೇತಕಿ ಪುಷ್ಪ ಹೇಳಿದ್ದನ್ನು ಕೇಳಿ ಬ್ರಹ್ಮನು ಕೇತಕಿ ಪುಷ್ಪವನ್ನು ಕೇಳಿಕೊಂಡು, ನೀನು ನನ್ನ ಪರವಾಗಿ ಸಾಕ್ಷಿ ನುಡಿಯಬೇಕು, ನಾನು ಲಿಂಗದ ತುದಿಯನ್ನು ಮುಟ್ಟಿ ಬಂದಿರುವೆ ಎಂದು ಹೇಳಬೇಕು ಎಂದು ಕರೆದುಕೊಂಡು ಬಂದನು. ಅದೇ ರೀತಿಯಾಗಿ ಭೂಮಿಯ ಕೆಳಗೆ ಸಾಗಿದಂತಹ ವರಾಹ ರೂಪದ ವಿಷ್ಣು ಇನ್ನೂ ನನ್ನಿಂದ ಸಾಧ್ಯವಿಲ್ಲ ಎಂದು ನಿರ್ಧರಿಸಿ ವಾಪಸ್ ಬಂದು ಕೇಳಿದಾಗ ಇಲ್ಲಿ ಕೇತಕಿ ಪುಷ್ಪದ ಸಾಕ್ಷ್ಯದ ಜೊತೆ ಹಂಸರೂಪದಲ್ಲಿದ್ದ ಬ್ರಹ್ಮನು ಸುಳ್ಳನ್ನು ನುಡಿಯುತ್ತಾನೆ.
ಸರ್ವಂತರ್ಯಾಮಿಯಾದ ಶಂಕರನಿಗೆ ಗೊತ್ತಿಲ್ಲದದೇನಿದೆ? ಸುಳ್ಳು ನುಡಿದ ಕೇತಕಿ ಪುಷ್ಪ ಮತ್ತು ಬ್ರಹ್ಮನಿಗೆ ಪರಶಿವನು ರುದ್ರ ರೂಪವನ್ನು ತಾಳಿ ಶಾಪವನ್ನು ಕೊಡುತ್ತಾನೆ. ಎಲೈ ಬ್ರಹ್ಮನೇ, ಇತರರು ಅರಿಯರೆಂದು ಯೋಚಿಸಿ ನೀನು ಸುಳ್ಳನ್ನಾಡಿರುವೆಯ, ಇದು ಒಳ್ಳೆಯದಲ್ಲ. ಹಾಗೆಯೇ ಕೇತಕಿ ಪುಷ್ಪಕ್ಕೆ ನೀನು ಸುಳ್ಳನ್ನು ಹೇಳುವಂತಹ ಬ್ರಹ್ಮನಿಗೆ ಬೆಂಬಲವಾಗಿ ನಿಂತೆಯ, ನೀನು ಇನ್ನು ಮುಂದೆ ನನ್ನ ಪೂಜೆಗೆ ಯೋಗ್ಯಳಾಗದೇ ಇರಲಿ ಎಂದು ಶಾಪವನ್ನು ಕೊಡುತ್ತಾನೆ. ಹಾಗಾಗಿ ಶಿವಪೂಜೆಗೆ ಕೇತಕಿ ಪುಷ್ಪವನ್ನು ಯಾರು ಕೂಡ ಉಪಯೋಗ ಮಾಡುವುದಿಲ್ಲ. ಹಾಗೆಯೇ ಯಾರು ಕೂಡ ಬ್ರಹ್ಮನನ್ನು ಪೂಜೆ ಮಾಡದಂತೆ ಶಾಪವನ್ನು ಪರಶಿವನು ಕೊಟ್ಟು ಬಿಡುತ್ತಾನೆ. ಇದರ ನಂತರ ಕೇದಗೆ ಪುಷ್ಪವನ್ನು ಶಿವನ ಪೂಜೆಗೂ ಉಪಯೋಗ ಮಾಡುವುದಿಲ್ಲ. ಬ್ರಹ್ಮದೇವರಿಗೆ ಎಲ್ಲಿ ಕೂಡ ಪೂಜೆಯೂ ಸಲ್ಲುವುದಿಲ್ಲ. ಇಂತಹ ಒಂದು ಕೋಪಗೊಂಡ ಪರಶಿವನನ್ನು ಎಲ್ಲರೂ ಪ್ರಾರ್ಥನೆ ಮಾಡಿ ಸಮಾಧಾನ ಮಾಡಿ ಅರ್ಚಿಸಿದರು. ಆಗ ಶಾಂತಗೊಂಡ ಪರಶಿವನು ಎಲ್ಲರನ್ನು ಹರಸಿ ಇನ್ನು ಮುಂದೆ ಇಂತಹ ಯುದ್ಧವನ್ನು ಮಾಡದಿರಿ ಎಂದು ಹೇಳಿದನು. ಇತ್ತಲಾಗಿ ಕೇತಕಿ ಪುಷ್ಪವು ನಾನು ಇತರರಿಗಾಗಿ ಮಾಡಿದ ಸಹಾಯವಾದ್ದರಿಂದ ನನ್ನನ್ನು ಕ್ಷಮಿಸಬೇಕು ಎಂದು ಪರಿಪರಿಯಾಗಿ ಕೇಳಿಕೊಳ್ಳಲಾಗಿ ನಂತರ ಪರಶಿವನು ನಿನ್ನ ನಾಲಗೆಯನ್ನು ಸೀಳಿದ ನಂತರ ನನ್ನ ಪೂಜೆಗೆ ನೀನು ಅರ್ಹನಾಗುತ್ತೀ ಎಂದು ಪರಿಹಾರವನ್ನು ಹೇಳಿದನು. ಈ ರೀತಿ ಕೇದಗೆಯನ್ನು ಪೂಜೆಗೆ ಹಾಕುವಾಗ ಅದರ ತುದಿಯನ್ನು ಸೀಳಿ ಪೂಜೆಗೆ ಅರ್ಪಿಸತಕ್ಕದ್ದು ಎಂದು ಇದರ ಅರ್ಥ. ಹೀಗೆ ಲಿಂಗೋದ್ಭವದ ಈ ಮಹಾಕತೆ ಎಲ್ಲರಿಗೂ ಕೇಳಿ ನೋಡಿ ತಿಳಿದುಕೊಳ್ಳಿ. ಹಾಗೆ ಶಿವಪುರಾಣದ ಕಥೆಗಳನ್ನು ಕೇಳುತ್ತೀರಿ. ಈ ವಿಷಯವನ್ನು ವಿಡಿಯೋ ಮಾಡಿ ತಂದಿದ್ದೇನೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು.